ಈಗಾಗಲೇ 4 ಜನ ಬಂಧಿಸಿದ್ದಾರೆ. ಇದರ ಮೋಟಿವ್ ಏನು ಅನ್ನೋದನ್ನ ತನಿಖೆ ಮಾಡೋದಕ್ಕೆ ಹೇಳಿದ್ದೇನೆ. ಯಾಕೆಂದ್ರೆ ಈ ರೀತಿ ಘಟನೆಗಳಾದಾಗ ಏನಾದರೂ ಒಂದು ಮೋಟಿವೇಶನ್ ಇದ್ದೇ ಇರುತ್ತೆ. ಅದಕ್ಕೆ ಏನು ಮೋಟಿವ್ ಏನು, ಯಾರು ಹೇಳಿದ್ರು ಅಂತೇಳಿ ಅವರಿಗೆಲ್ಲ ನಾವು ತನಿಖೆ ಮಾಡ್ತಾ ಇದ್ದೀವಿ. ಇವತ್ತು ಅವರನ್ನ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಮುಂದೆ ತನಿಖೆಯನ್ನು ಮಾಡ್ತಾ ಇದ್ದೀವಿ.
BJP ಯವರು ಕ್ರಮ ಸರಿಯಾಗಲಿಲ್ಲ ಅಂದ್ರೆ ಕಲಬುರಗಿಯಲ್ಲಿ ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ.
ಎಲ್ಲ ಅವ್ರಿಗೆ ಗೊತ್ತಾದ್ಮೇಲೆ, ಅವರು ಬಹುಶಃ ಯಾರು ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ ಅವರು ಸುಮ್ಮನೆ ಆಗ್ಬೋದು ಅನ್ಕೊಳ್ತೀನಿ.
ಬಂದಿದೆ ಸರ್ ಮಾಹಿತಿ ಯಾರು?
ಮಾಹಿತಿ ಬಂದಿದ್ರು ಕೂಡ ಅದನ್ನ ನಾವು ಈಗಲೇ ಹೇಳಕ್ ಬರೋದಿಲ್ಲ. ಅದು ಎಲ್ಲ ಎವಿಡೆನ್ಸಸ್ ಅನ್ನು ನೋಡ್ಬೇಕಲ್ಲ. ಸ್ಪೆಕ್ಯುಲೇಷನ್ಸ್ ಮೇಲೆ ನಾವೇನು ಹೇಳಕ್ ಹೋಗೋದಿಲ್ಲ. ಎವಿಡೆನ್ಸಸ್ ಬಂದ್ಮೇಲೆ ಅದು ತನಿಖೆ ಆಗಿ ಯಾರು ಮಾಡಿದ್ದಾರೆ, ಯಾತಕ್ಕೆ ಮಾಡಿದ್ದಾರೆ ಮತ್ತು ಯಾರು ಹೇಳ್ಕೊಟ್ಟಿದ್ದಾರೆ, ಅದೆಲ್ಲ ಹೇಳ್ಕೊಟ್ಟಿರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು. ಅದನ್ನ ನಾವು ಪರಿಶೀಲನೆ ಮಾಡೋವರೆಗೂ ನಾವೇನು ಸಾರ್ವಜನಿಕವಾಗಿ ಹೇಳಕ್ ಬರೋದಿಲ್ಲ.